ಅಜ್ಜಿ ಮಾಡಿದ ಗರಿ ಗರಿ ತುಪ್ಪ ಅಂತ ಹೇಳ್ತೀವಲ್ಲ, ಇದೇ ಅಜ್ಜಿ ಮಾಡಿದ ಗರಿ ಗರಿ ತುಪ್ಪ. ಯಾವುದು? ವನಸ್ಪತಿ ರುಚಿ ಗೋಲ್ಡ್ ಹಾಕಿ ಒಂದಿಷ್ಟು ಸ್ವಲ್ಪ ಬೆಣ್ಣೆ, ಅದು ಬೆಣ್ಣೆ ನಕಲಿ ಬೆಣ್ಣೆ, ಅದು ಪ್ಯೂರ್ ಬೆಣ್ಣೆ ಎಲ್ಲ ಹಾಕಿ ನೋಡಿದೆ. ನಮ್ಗಿಲ್ಲದ ಕೊರಗಜ್ಜ ನಿಮ್ಗೆ ಹಾಕ್ತಾರಾ? ಹಾ ಹೌದು, ಹಾ ಅದೇ ಹೇಳಿದ್ದು, ನೀವು ಕೊರಗಜ್ಜನೆಲ್ಲ ತರಬೇಡಿ ಇಲ್ಲಿಗೆ, ಆಯ್ತಾ? ಹಾ ಆಯ್ತು, ನೀವು ಕೊರಗಜ್ಜನೆಲ್ಲ ಕರಗಜ್ಜನೆಲ್ಲ ತಂದಿಲ್ಲಿ ಹೆದರ್ಸ್ಬೇಡಿ, ನಾವು ನಿಮ್ಮ ಅದಕ್ಕೆಲ್ಲ ಹೆದರುವವರಲ್ಲ. ಅಲ್ಲ, ಏನು ಎಲ್ಲ ಬಿಸ್ನೆಸ್ ಮಾಡ್ಕೊಂಡು ಕೂತಿದ್ವಿ.
ಒಂದು 10, 15, 16 ವರ್ಷ, 18 ವರ್ಷ ಆಯಿತು.
ಓ,
ಹಾಂ, ಇಲ್ಲಿ ಎಲ್ಲರೂ ಇಲ್ಲಿ ಗೌಡ್ನವರು ಎಲ್ಲ ಅಲ್ಲಿಂದ ಬಂದೆಲ್ಲ ಇಲ್ಲಿ ಅದೇ ಮಾಡುದು.
ದಕ್ಷಿಣ ಕನ್ನಡದ ಪ್ರಮುಖ ದೇವಾಲಯಗಳು ಯಾವ್ದು ಯಾವ್ದು ಅಂತ ನೀವೇ ಒಮ್ಮೆ ಲೆಕ್ಕಾಚಾರ ಹಾಕಿದ್ರೆ ಆ ದೇವಾಲಯಗಳಿಗೆಲ್ಲ ಇದೇ ತುಪ್ಪ ಹೋಗುತ್ತೆ.
ಬೆಳಿಗ್ಗೆ 5 ಗಂಟೆಗೆ 2 AC ಗಾಡಿಯಲ್ಲಿ ಹೋಗ್ತದೆ, ಮಧ್ಯಾಹ್ನ 2 ಗಾಡಿ ಹೋಗ್ತದೆ.
ಹಾ, ಓಕೆ. ಹಾ,
2 ಎಷ್ಟು ಕ್ವಿಂಟಲ್ ಆಯಿತು?
ಇಲ್ಲಿರುವಂತ ದೊಡ್ಡ ದೊಡ್ಡ ಫೇಮಸ್ ಕೇಟ್ರಿಂಗ್ನವ್ರು ಇದಾರಲ್ಲ, ಅವರೆಲ್ಲರೂ ಕೂಡ ಇದೇ ತುಪ್ಪಕ್ಕೆ ಮೊರೆ ಹೋಗ್ತಾರೆ. ಯಾಕಂದ್ರೆ ಕಡಿಮೆ ಬೆಲೆಗೆ ಸಿಗುತ್ತೆ. ಈ ತುಪ್ಪ ಎಲ್ಲ ಸೂಪರ್ ಮಾರ್ಕೆಟ್ಗಳಲ್ಲಿ, ಸೂಪರ್ ಬಜಾರ್ಗಳಲ್ಲಿ ಅಷ್ಟು ಮಾತ್ರ ಅಲ್ಲ, ಎಲ್ಲ ಕಡೆಯೂ ಮಾರಾಟ ಆಗ್ತಾ ಇದೆ.
ಇದೇ ತುಪ್ಪದಲ್ಲಿ ಮಾಡಿ
ಹಾ
ಎರಡೆರಡು ಫ್ಲಾಟ್ ಉಂಟು.
1.5 ಕೋಟಿದ್ದು ಮನೆ, 20 ಸೆನ್ಸ್ ಜಾಗ, ಅಂಥದ್ದು 3-4 ಉಂಟು.
ಹಾ,
ಇದೇ ಬಿಸ್ನೆಸ್ ಮಾಡಿ.
ಒಬ್ಬೊಬ್ಬರಿಗೆ ಒಂದೊಂದು ಇದುಂಟು, ಒಬ್ಬೊಬ್ಬರಿಗೆ ಒಂದೊಂದು ಸೈಟ್ ಉಂಟು.
ಎಷ್ಟು ತುಪ್ಪ ಅಲ್ಲ, ಇದು ವಿಷ. ಇದರಲ್ಲಿ ವನಸ್ಪತಿ, ನೀವು ಪಾಮ್ ಆಯಿಲ್, ಇದಕ್ಕೆ ಕಲರು, ಆಮೇಲೆ ನಮ್ಮ ಕೊಳಕಾದ ಬೆಣ್ಣೆ, ಇವೆಲ್ಲ ಹಾಕಿ ವಿಷ ರೂಪದ ತುಪ್ಪವನ್ನು ತಯಾರಿಸ್ತಾರೆ. ದೇಸಿ ಘೀ ಅಂತ ಹೇಳ್ಕೊಂಡು. ನಿಮ್ಗೆ ದೇಸಿ ತುಪ್ಪ ಅಂದ್ರೆ ಇಷ್ಟನಾ? ಹಾಗಾದ್ರೆ ನಾನಿವತ್ತು ನಿಮ್ಗೆ ತೋರಿಸ್ತೀನಿ ದೇಸಿ ತುಪ್ಪದ ಅಸಲಿ ಕತೆ. ಈ ದೇಸಿ ತುಪ್ಪನ ಯಾವ ರೀತಿ ತಯಾರಿಸ್ತಾರೆ, ಇದರ ಹಿಂದೆ ಎಷ್ಟೊಂದು ಕರಾಳ ಸೀಕ್ರೆಟ್ಗಳಿದೆ ಅಂತ ಹೇಳ್ತೀನಿ ಇವತ್ತಿನ ಕವರ್ ಸ್ಟೋರಿಯಲ್ಲಿ. ಯಪ್ಪ ಯಪ್ಪ, ಈ ನಕಲಿ ತುಪ್ಪದ ಅಸಲಿ ಕತೆ ಕೇಳಿದ್ರೆ ನೀವು ವಾಂತಿ ಮಾಡ್ಕೋತೀರಾ. ಇಷ್ಟು ದಿನ ನಾವು ದೇಸಿ ತುಪ್ಪದ ಹೆಸರಲ್ಲಿ ಎಂಥ ವಿಷ ತಿಂದಿದ್ದ ಅಂತ ಬೆಚ್ಚಿ ಬೀಳ್ತೀರಾ.
ಬೆಣ್ಣೆಯೇ ಇಲ್ಲದೆ ತುಪ್ಪ ತಯಾರಿಸೋ ಭಯಾನಕ ಮಾಫಿಯಾ ದಕ್ಷಿಣ ಕನ್ನಡ ಜಿಲ್ಲೆಯ ಮಂಗಳೂರಿನ ವಾಮಂಜೂರಿನಲ್ಲಿ ನಡೆಯುತ್ತಿದೆ ಅನ್ನೋ ಮಾಹಿತಿ ವಿಜಯ ಟೈಮ್ಸ್ನ ಕವರ್ ಸ್ಟೋರಿ ತಂಡಕ್ಕೆ ಸಿಕ್ತು. ಈ ಮಾಹಿತಿಯ ಬೆನ್ನತ್ತಿ ಹೊರಟ vijayatimes ತಂಡಕ್ಕೆ ಶಾಕ್ ಮೇಲೆ ಶಾಕ್ ಕಾದಿತ್ತು. ವಾಮಂಜೂರು ಅನ್ನೋ ಪುಟ್ಟ ನಗರ ಪ್ರದೇಶದೊಳಗೆ 15ಕ್ಕೂ ಹೆಚ್ಚು ಮನೆಗಳಲ್ಲಿ ಈ ನಕಲಿ ತುಪ್ಪ ತಯಾರಿಸಲಾಗ್ತಿದೆ. ಬಳ್ಳಾರಿ, ದಾವಣಗೆರೆ ಭಾಗದಿಂದ ತರಕಾರಿ ಮಾರಲೆಂದು ಮಂಗಳೂರಿಗೆ ಬಂದವರು ಇಲ್ಲಿ ನಕಲಿ ತುಪ್ಪವನ್ನು ತಯಾರಿಸಿ ಭರ್ಜರಿ ಲಾಭ ಗಳಿಸ್ತಿದ್ದಾರೆ. ಅಲ್ಲದೆ ಜನರಿಗೆ ಕೊಡಬಾರದ ಕಾಯಿಲೆ ಕೊಟ್ಟು ಜನರ ಪ್ರಾಣದ ಜೊತೆ ಚೆಲ್ಲಾಟ ಆಡ್ತಿದ್ದಾರೆ. ಇಂಥ ಮಾಫಿಯಾದ ಬಣ್ಣ ಬಯಲು ಮಾಡಲು vijayatimes ತಂಡ ಮಂಗಳೂರಿನ ಆಹಾರ ಗುಣಮಟ್ಟ ಮತ್ತು ಸುರಕ್ಷತಾ ಇಲಾಖೆಯ designated officer doctor Praveen Kumar ಅವರ ತಂಡದೊಂದಿಗೆ ಒಂದೊಂದೇ ತುಪ್ಪ ತಯಾರಿಕಾ ಘಟಕಗಳ ಮೇಲೆ ರೈಡ್ ಮಾಡಲು ಆರಂಭಿಸಿದೆವು. ನೋಡಿ, ರೆಡಿಯಾಗಿದೆ.
ಅಕ್ಕ ಅಲ್ಲಿ ಬೆಣ್ಣೆ ಉಂಟು ನೋಡಕ್ಕ.
ಆಯಿತು, ಬೆಣ್ಣೆನೂ ಇದೆ, ತುಪ್ಪನೂ ಇದೆ, ಗೊತ್ತು ನನಗೆಲ್ಲ. ಎಲ್ಲ ನೋಡಿದ್ದೀವಿ ನಾವು, ನಿಮ್ಮ ಬೆಣ್ಣೆನೂ ನೋಡಿದ್ದೀವಿ, ನಿಮ್ಮ ತುಪ್ಪನೂ ನೋಡಿದ್ದೀವಿ. ನೋಡಿ ಬೆಣ್ಣೆ, ನೋಡಿ ಯಾವ ರೀತಿಯ ಬೆಣ್ಣೆ, ಯಾವ ರೀತಿಯ ತುಪ್ಪ ಅಂತ.
ನಾನು ಇಲ್ಲೆಲ್ಲ ಸೀಸ್ ಮಾಡ್ಕೋತೀನಿ ಫಸ್ಟ್, ಆಯ್ತಾ?
ಹಾ, ಇಲ್ಲಿ ಬೆಣ್ಣೆ ಕೊಡ್ಲ?
ಬೇಡ, ಇದು ಸೀಸ್ ಆಗಲಿ, ಇದೆಲ್ಲ ಸೀಸ್ ಮಾಡಿ ಮತ್ತೆ
ಅಲ್ಲ, ಅದ್ರ ನಿಮ್ಮ ಆಯ್ತಾಯ್ತು, ಅದನ್ನು ಮಾಡ್ಕೊಳ್ಳಿ. ಇದು ತುಪ್ಪ ಈಗ ಕಾಯಿಸಿಟ್ಟಿದ್ದು ಅಂತ. ನೋಡಿ, ಇವರು ತಯಾರಿಸೋದು ಯಾವುದ್ರಿಂದ ಅಂತಂದ್ರೆ ನೋಡಿ, ಇದು ರುಚಿಗೋಲ್ಡ್, ಮತ್ತೆ ಅದು ರುಚಿ ನಂಬರ್ 1 ವನಸ್ಪತಿ ಅಂತ. ಈ ವನಸ್ಪತಿ ಅದನ್ನ ಈ ಎಣ್ಣೆ ಮತ್ತೆ ಅದು ಎಸೆನ್ಸ್ ಇವೆಲ್ಲವನ್ನ ಹಾಕಿ ಶುದ್ಧ ದೇಸಿ ಘೀ ಅಂತ. ನೋಡಿ, ಇಷ್ಟೇ ಇದ್ರಲ್ಲಿರೋದು.
ವಿತ್ ಸ್ಟಿಕ್ಕರ್ ಹುಡುಕಿ ಮೇಡಮ್.
ನೋಡಿ, ಇದು ಬೆಣ್ಣೆ ಅಂತ ಹೇಳೋದು ಇವರು. ಈ ಬೆಣ್ಣೆ, ಆ ವನಸ್ಪತಿ, ಆಮೇಲೆ ರುಚಿ ಗೋಲ್ಡು ಎಲ್ಲವೂ ನೋಡಿ.
ಹೊರಗಡೆ ಆಗೋದು.
ಹಾ ನೋಡಿ, ಇಷ್ಟೆಲ್ಲ ಹಾಕಿ ಇವ್ರದ್ದು ಶುದ್ಧ ಶುದ್ಧ ದೇಸಿ ಘೀ ಇದು ನಾವು ಇಷ್ಟಪಟ್ಕೊಂಡು ಶುದ್ಧ ದೇಸಿ ಘೀ ಅಂತ ತಿಂತೀವಲ್ಲ, ಇದೇ ಶುದ್ಧ ದೇಸಿ ಘೀ. ಇದಕ್ಕೆ ಬಳಸುವಂಥದ್ದು ಇದೇ ವನಸ್ಪತಿ, ಇದೇ ಆಯಿಲ್, ಇದೇ ತುಪ್ಪ. ನೋಡಿ, ಬೆಣ್ಣೆ, ಬೆಣ್ಣೆ ಅಂತ ಹೆಸರಿಗಷ್ಟೇ ಇದು. ಇದು ಕೂಡ ಇದೇ ನಕಲಿ ಇದು ಮಾಡಿದ್ದು ಮಾಡಿ ನಿಮಗೆ ಈ ರೀತಿ ಡಬ್ಬದಲ್ಲಿ ನಾವು ದನಗಳನ್ನ ಸಾಕಿದ್ದೀವಿ, ಶುದ್ಧ ಇದೆ ಅಂತ ಹೇಳಿ ಇದನ್ನು ಮಾಡ್ತಾರೆ. ಥೂ, ಹೀಗೆ ತಯಾರಾಗ್ತಿದೆ ನಕಲಿ ತುಪ್ಪ. ಬನ್ನಿ ಬನ್ನಿ, ಹೆಂಗ್ ಮಾಡ್ತೀರಂತ ಬನ್ನಿ ತೋರಿಸಿ ಹೇಳಿ.
ಇದೆ ಮೇಡಮ್, ಇದೆ ಬಿಸಿ ಮಾಡಿ.
ಆಯ್ತು ಬನ್ನಿ, ಈಗ ಹೇಳಿ ನನಗೆ ಹೆಂಗ್ ಮಾಡ್ತೀರಂತ ಬನ್ನಿ. ಹಾ, ಫಸ್ಟ್ ಏನ್ ಮಾಡ್ತೀರಾ?
ಇಲ್ಲ ಮೇಡಮ್, ಬೆಣ್ಣೆ ಬಿಸಿ ಮಾಡ್ತೀವಿ ಮೇಡಮ್.
ಹಾ, ಬೆಣ್ಣೆಲ್ಲಿಂದ ತರ್ತೀರಾ?
ಇದು ಬೆಣ್ಣೆ ಊರಿಂದ ತರ್ತೀವಿ ಮೇಡಮ್.
ಸುಳ್ಳು ಸುಳ್ಳು ಹೇಳಿದ್ರೆ ಪೊಲೀಸ್ ಕೇಸ್ ಹಾಕಿಸ್ತೀನಿ.
ಇಲ್ಲ ಮೇಡಮ್.
ಈಗ ನೀವು ಪಾಪದವರು ಅಂತ ಹೇಳ್ಕೊಂಡು ಅಷ್ಟೇ ಮಾಡಿಸ್ತಿದ್ದೀನಿ.
ಆಯ್ತು ಆಯ್ತು ಮೇಡಮ್.
ಹಾ, ಮತ್ತೆ
ಬೆಣ್ಣೆ ಇದು ಬೆಂಗಳೂರಿಂದ ಬರ್ತದೆ.
ಬೆಂಗಳೂರಿಂದ ಏನಂತ ಬರುತ್ತೆ ನಿಮಗೆ?
ಅಲ್ಲಿ ಡೈರಿಯಿಂದ ಹಾಕ್ಸ್ಕೊಳ್ತೀವಿ ಮೇಡಮ್ ನಾವು.
ನೋಡಿ, ನನ್ ಯಾರ ಹತ್ರ ಸುಳ್ಳು ಹೇಳಿದ್ರು ಯಾವ ಡೈರಿನೂ ಇಲ್ಲ, ನಂಗೆ ಗೊತ್ತು.
ದೇವರಾಣೆ, ಇದು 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 ಸತ್ಯ. ಇಲ್ಲ ಮೇಡಮ್, ಇದು ಸತ್ಯ.
ಯಾವ ಡೈರಿ?
ಬೇಕಾದ್ರೆ ಲೇಬರ್ ಉಂಟು ನೋಡಿರಿ ಮೇಡಮ್ ಅದ್ರ ಮೇಲೆ.
ಹಾ, ಯಾವ ಡೈರಿ?
ಅದು ಅವ್ರಿಗೆ ಬೇರೆ ಹಾಕೋರು ಇದ್ದಾರೆ ಮೇಡಮ್ ಅವ್ರ ಕಡೆಯಿಂದ.
ಹಾ, ಅದು ಅದೇ ನೀವು ಡೈರಿಯಿಂದ ತರೋದಲ್ಲ.
ಇಲ್ಲ ಇಲ್ಲ ಇಲ್ಲ, ನಾವು ಬೇರೆಯವರಿಂದ ಹಾಕ್ಸ್ಕೊಳ್ತಿದ್ದೇವೆ ಮೇಡಮ್.
ಹಾ ಹಾ, ಓಕೆ. ಎಷ್ಟು ಅದು ತಗೊಳ್ತೀರಾ?
ಅದು ಒಂದು ಡಬ್ಬ ತೊಗೊಳ್ತೀವಿ ಮೇಡಮ್.
ಹಾ, ಎಷ್ಟದು ಡಬ್ಬಕ್ಕೆ?
ಅಷ್ಟು.
ಒಂದು ಡಬ್ಬಕ್ಕೆ ಎಷ್ಟು ಕೆಜಿ ಅದು?
ಡಬ್ಬಕ್ಕೆ ಅದು 15 ಕೆಜಿ ಬರುತ್ತೆ ಮೇಡಮ್.
ಹಾಂ ಹಾಂ, ಆಯಿತು, ಓಕೆ.
ಹಾಂ,
ಅದ್ರಲ್ಲಿ ಆಲ್ರೆಡಿ ಫಂಗಸ್ಸು ಬಂದಾಗಿದೆಯಲ್ಲ ಇದರಲ್ಲಿ. ಹಾಂ, ನೆಕ್ಸ್ಟ್ ಏನು ಮಾಡ್ತೀರಾ? ಹಾಂ ಹೇಳಿ. ಆಮೇಲೆ ಏನು ಮಾಡ್ತೀರಾ?
ಹಿಂದಿಂದು ಐತಲ್ಲ ಇದೆಷ್ಟೇ ಹಿಂದೆ ಮೇಡಮ್ ಹೇಳಬೇಕು.
ಬೆಣ್ಣೆ ತೊಗೊಂಡು ಏನು ಮಾಡ್ತೀರಾ?
ಅಲ್ಲೇ ನಮ್ಮ ತಾಯಿನ ಕೇಳಿರಿ ಮೇಡಮ್, ಹೆಣ್ಮಕ್ಳು.
ಬನ್ನಿ, ಏನು ಮಾಡ್ತೀರಮ್ಮ, ಹೇಗೆ ಮಾಡ್ತೀರಾ?
ಏನಿಲ್ಲಮ್ಮ, ಅದೇ ಡಾಲ್ಡ ತರ್ತೀವಿ.
ಹಾಂ, ಡಾಲ್ಡಾ, ಅದೇ ಆ ವನಸ್ಪತಿ.
ಇದು ಅದೇನು ಹ್ಞೂ ಬೆಣ್ಣೆ ತರ್ತೀವಿ, ಅದು ಮಿಕ್ಸ್ ಮಾಡಿ ಅಷ್ಟೇ.
ಹಾಂ, ಆಮೇಲೆ ಆಮೇಲೆ ಅದೇನದು ಕೆಮಿಕಲ್ ಅದು, ಇದೇನು?
ಅದು ಕಲರ್ಗೆ ಕಲರಿಗೆ.
ಹಾಂ, ಕಲರಿಗೆ.
ಹ್ಞೂ, ಅದೊಂದು ಚೂರು ಹಾಕ್ತೀವಿ ಸ್ವಲ್ಪ ಅಷ್ಟೆ.
ಹಾಂ, ಓಕೆ. ಏನು ಕಲರ್ ಬರೋಕ್ಕೆ?
ಇದು ಅದೇನು ನಂದಿನಿ ಕಲರ್ ಬರೋಕ್ಕೆ.
ನಂದಿನಿ ಇದೆ ತುಪ್ಪದ್ದು ಕಲರ್ ಬರೋಕ್ಕೆ ಇದನ್ನು ಹಾಕ್ತೀರಾ?
ಕಲರ್, ಹಾಂ, ಅಷ್ಟೆ.
ಹಾಂ, ಆಮೇಲೆ ಅಷ್ಟಕ್ಕೂ ಸ್ಮೆಲ್ ಬಂದುಬಿಡುತ್ತಾ?
ಇಷ್ಟಕ್ಕೆ ಬೆಣ್ಣೆ ಹಾಕ್ತೀವಲ್ಲ.
ಹಾಂ, ಆಮೇಲೆ ವನಸ್ಪತಿ ಹಾಕ್ತೀರಾ, ಇದು ರುಚಿ ಗೋಲ್ಡ್ ಹಾಕ್ತೀರಾ?
ಹ್ಞೂ, ಇಲ್ಲ ಇಲ್ಲ, ಸೇರಿ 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 ಅದೊಂದು ಇದೊಂದು.
ರುಚಿ ಗೋಲ್ಡ್ ಹಾಕಿ, ಹಾಂ, ಹಾಕಿ ಎಷ್ಟಾಗುತ್ತೆ, ಎಷ್ಟು ಲೀಟ್ರ್ ಆಗುತ್ತೆ ನಿಮಗೆ?
ಹ್ಞೂ, ನಾವು 6 ಲೀಟ್ರ್ ಮಾರ್ತೀವಿ ಮೇಡಮ್ ಅಷ್ಟೆ.
ಹಾಂ, ಯಾರಿಗೆ ಮಾರ್ತೀರಾ?
ಹೀಗೆ ಮನೆ ಮನೆ ಹೋಗ್ತೀವಿ ಮಾರ್ತೀವಿ.
ಮನೆ ಮನೆಗೆ ಹೋಗಿ ಮಾರ್ತೀರಾ? ಅದು ತುಪ್ಪ, ದೇಸಿ ತುಪ್ಪ ಅಂತ ಹೇಳ್ತೀರಾ, ಪ್ಯೂರ್ ದೇಸಿ ತುಪ್ಪ ಅಂತ ಹೇಳ್ತೀರಾ.
ಹಾಂ, ಅಂದ್ರೆ
ನೀವು ತಿಂತೀರಾ?
ತಿಂತೀವಿ ಮೇಡಮ್, ತಿಂತೀವಿ ಮೇಡಮ್, ತಿಂತೀವಿ ಮೇಡಮ್, ಇಲ್ಲ ಮೇಡಮ್, ಹಂಗೇನಿಲ್ಲ ಮೇಡಮ್, ತಿಂತೀವಿ,
ಇದನ್ನೇ ತಿಂತೀರಾ ನೀವು? ಅಲ್ಲ, ನೀವು ದೇಸಿ ತುಪ್ಪ ಅಂತ ಮಾರಿ ನೀವು ದೇಸಿ ತುಪ್ಪ ತಗೊಂಡು ಬರ್ತೀರಾ ಅಂತ. ಅಲ್ಲ, ನಿಮ್ಗೆ ಗೊತ್ತಿಲ್ವ ಇದು ಈ ರೀತಿ ಮಾಡೋದು ತಪ್ಪು ಅಂತ? ನೀವು ಮನೆಯಲ್ಲೆಲ್ಲ ಮೊದಲು ನೀವು ಚಿಕ್ಕದಿರುವಾಗ ಇದೇ ರೀತಿ ತುಪ್ಪ ಮಾಡ್ತಿದ್ದಿದ್ದ ಮನೆಯಲ್ಲಿ?
ಮಾಡ್ತೀವಿ ಮೇಡಮ್ ಮನೇಲಿ. ಇಲ್ಲ ಮೇಡಮ್, ಇಲ್ಲ.
ಹಾಂ, ಹೆಂಗೆ ಮಾಡ್ತಿದ್ರಿ?
ಏನು ಮೇಡಮ್, ಎಲ್ಲ ಕೂಲಿ ಕೆಲಸ ಮಾಡ್ತೀವಿ.
ಅಲ್ಲ, ಏನು ಮಾಡ್ತಿದ್ರಿ ಅವಾಗ? ಅಲ್ಲ, ಮನೇಲಿ ಮೊದಲೆಲ್ಲ ತುಪ್ಪ ಹೇಗೆ ಮಾಡ್ತಿದ್ರಿ?
ಇದು ಬೆಣ್ಣೆ ತೆಗ್ದು.
ಹಾಂ, ಹಸು ಹಾಲು ತೆಗಿತೀರಾ ಅಲ್ವಾ, ಬೆಣ್ಣೆ ತೆರಿತೀರಾ, ಆಮೇಲೆ ಬಿಸಿ ಮಾಡೋದು.
ಹ್ಞೂ
ಈಗ ಇದನ್ನ ತಿಂತೀರಾ ನೀವು?
ತಿಂತೀವಿ ಮೇಡಮ್. ಮತ್ತು ಈಗ ಎಲ್ಲರಿಗೂ ತಿನ್ನಿಸಿ ಮೇಡಮ್, ನಾವು ತಿಂತೀವಿ.
ಆಹಾ ಹಾ ಹಾ. ನೋಡಿ ಈ ರೀತಿ. ಮತ್ತೆ ಅದು ಈ ತಣ್ಣಗಾಗುತ್ತೆ. ಆಮೇಲೆ ಎಷ್ಟು ಬೆಳಿಗ್ಗೆ ಸಂಜೆ ಮಾಡ್ತೀರಾ?
ಇಲ್ಲ, ಇವಾಗ ಮಾಡ್ತೀವಿ ಮೇಡಮ್.
ಹಾಂ, ಮಾಡಿ
ಇವಾಗ ಮಾಡಿ ಬೆಳಗ್ಗೆ ಮಾಡಿ.
ನೋಡಿ, ಈಗ ಮಾಡ್ತಾರೆ ಈ ರೀತಿ ನೋಡಿ.
ಹ್ಞೂ,
ಇದು ಗರಿ ಗರಿ ಬರಕ್ಕೆ ಏನ್ ಮಾಡ್ತೀರಾ?
ಇಲ್ಲಮ್ಮ, ಏನಿಲ್ಲ. ಹ್ಞೂ.
ಗರಿ ಗರಿ ಬರುತ್ತದು ಹಂಗೆ ಡಾಲ್ಡ ಹಾಕಿ ಮಾಡಿದ್ರೆ ಬರುತ್ತೆ.
ಅದೇ ಅಷ್ಟೇ ಮೇಡಮ್, ಅಷ್ಟೇ. ಅಷ್ಟೇ.
ನೋಡಿ, ಗರಿ ಗರಿ ಅಂತ ಅಜ್ಜಿ ಮಾಡಿದ ಗರಿ ಗರಿ ತುಪ್ಪ ಅಂತ ಹೇಳ್ತೀವಲ್ಲ, ಇದೇ ಅಜ್ಜಿ ಮಾಡಿದ ಗರಿ ಗರಿ ತುಪ್ಪ. ಯಾವುದು? ವನಸ್ಪತಿ ರುಚಿ ಗೋಲ್ಡ್ ಹಾಕಿ ಒಂದಿಷ್ಟು ಸ್ವಲ್ಪ ಬೆಣ್ಣೆ, ಅದು ಬೆಣ್ಣೆ ನಕಲಿ ಬೆಣ್ಣೆ, ಅದು ಪ್ಯೂರ್ ಬೆಣ್ಣೆ ಎಲ್ಲ ಹಾಕಿ ನೋಡಿ, ಇದೆ ಗರಿ ಗರಿಯ ಅಜ್ಜಿ ಮಾಡಿದಂಥ ತುಪ್ಪ, ದೇಸಿ ತುಪ್ಪ, ಪ್ಯೂರ್ ತುಪ್ಪ ಇದೆ. ನೀವು ಖುಷಿ ಖುಷಿಯಾಗಿ ತಿಂತಿರಲ್ಲ, ಬಿರಿಯಾನಿಗೆ ಹಾಕಿ ಇದಕ್ಕೆ ಹಾಕಿ ಎಲ್ಲ ತಿಂತಿರಲ್ಲ, ಇದೇ ತುಪ್ಪ ನೋಡಿ. ಅಲ್ಲ, ಮನೆಯಲ್ಲಿ ಕಷ್ಟ ಆದ್ರೆ ಇದು ಶಾಪ, ಇದು ಶಾಪ ತಾನೆ.
ಹೌದೌದು, ಅದೇನು ಕರೆಕ್ಟ್, ಶಾಪ ಶಾಪನೇ.
ಮತ್ತೆ ಈಗ ನಿಮ್ಗೆ ಇದು ಹಾರ್ಟ್, ಯಾರ್ಯಾರು ಹಾರ್ಟ್ ಕೊಳ್ಳೋದು, ಕಿಡ್ನಿ ಕೊಲ್ಲೋದೆಲ್ಲ ಸರಿ, ಅದು ಈ ಶಾಪ.
ಅದೌದೌದೌದು, ಹೌದೌದೌದು, ಹೌದೌದು, ಸರಿ ಶಾಪನೇ.
ಮತ್ತೆ
ನಮಗೆ ಅದು ಒಳ್ಳೇದು ಕಂಡಿಲ್ಲ ಮೇಡಮ್, ನಾವು ಬಿಟ್ಟು ಬಿಡ್ತೀವಿ. ನಾ ಏನಿಲ್ಲ, ಇದು ಶಾಪನೇ ಶಾಪ, ಒಳ್ಳೇದೇ ಕಂಡಿಲ್ಲ ಯಾರಿಗಿದು.
ಮತ್ತೆ
ದುಡ್ದು ಹಣ ಸಹ ನಮಗೆ ಮೈಗೆ ಹಿಡಿಸಿಲ್ಲಮ್ಮ. ನನ್ನ ಗಂಡನ ಕಾಲೋಗಿ 8 ಲಕ್ಷ ರೂಪಾಯಿ ಎಲ್ಲ ಹಾಕಿ ಎಲ್ಲ ಸಾಕಾಗಿದೆ.
ಮತ್ತೆ ಏನಕ್ಕೆ ಮಾಡ್ತೀರಾ? ಮತ್ತೆ ಯಾಕೆ ಮಾಡ್ತೀರಾ? ನೋಡಿ, ಇದು ಎಸೆನ್ಸ್, ಇದು ಬಣ್ಣ ಬರಕ್ಕೆ ಇವ್ರು ಹಾಕ್ತಾರೆ ಇದನ್ನ. ಇದು ಎಸೆನ್ಸ್ ಕಲರ್ ಇದು, ಅದು ಸೇಮ್ ನಿಮ್ಗೆ ನಂದಿನಿ ಅಂತ ಇವ್ರು ಹೇಳೋದು. ಆ ತುಪ್ಪ ಥರ ಯಾವ್ದಾದ್ರೆ ಪ್ಯೂರ್ ತುಪ್ಪ ಥರ ಬಣ್ಣ ಬರುತ್ತೆ, ಜನರನ್ನ ಆಕರ್ಷಿಸಕ್ಕಾಗುತ್ತೆ ಅಂತ. ಅಲ್ಲ ಸರ್, ಅದು ಕೂಡ ಏನು ಇದಲ್ಲ, ಪ್ಯಾಕ್ಡಲ್ಲಿ ಏನು ಅಲ್ಲ, ಅದು ಕೂಡ ನಕಲಿಯೇ.
ನಕಲಿ ಬರ್ಪುಣಿ ಸರ್.
ಅವ್ರ ಡಬ್ಬ ಇರುತ್ತಲ್ಲ, ಅವರಿಗೆ ಸಿಗುತ್ತಲ್ಲ, ತುಂಬಿಸಿ ಕಳಿಸ್ತಾರೆ.
ನಮ್ಮ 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 ರುಚಿಗೊಳ್ದಾಗಲೇ ನಿಖಲ್ ಗಡಪ್ರೋ
ಹಾ
ಅದು
ನಮಗೆ ನೋಡು, ನೀವು
ಹಾ
ನಿಮಗೆ ಗೊತ್ತು ನಮ್ಮ ಇದು ಹೇಗೆ ಬರೋದು ಅಂತ ನೀವು ನಮಗೆ ಹೇಳಬೇಕು ಕರೆಕ್ಟಾಗಿ.
ಡಬ್ಬ ಯಾಕೆ ಸೇಲ್ ಮಾಡ್ತೀರಿ ನೋಡಿದ್ದೆ.
ಇದು ಇದರಲ್ಲಿ ತುಂಬ
ಸರ್ ದೇವರಾಣೆ ಸರ್, ಅದು ಬೆಂಗಳೂರಿಂದ ನಾವು ಕಳಿಸ್ತಾರೆ ಸರ್. ಅವ್ರು ಎಲ್ಲಿ
ಬೆಂಗಳೂರು ಹೇಗೆ ಕಳಿಸ್ತಾರೆ, ಎಲ್ಲಿಂದ ಕಳಿಸ್ತಾರೆ,
ಯಾವುದ್ರಲ್ಲಿ ಬರುತ್ತೆ?
ಗೊತ್ತಿಲ್ಲ ಸರ್, ಅದು ಬಸ್ಸಲ್ಲಿ ಬರುತ್ತೆ ಸರ್ ಅದು.
ಯಾವುದ್ರಲ್ಲಿ ಬರುತ್ತೆ?
ಹಾಕೋರು ಯಾರು, ಅವರ ಅಡ್ರೆಸ್ ಏನಿದೆ
ಅವ್ರ ಅಡ್ರೆಸ್ ಅಲ್ಲೇ ಅವರೇ.
ನೀವು ಕೊಡಬೇಕು, ಇಲ್ಲ ನೀನು ಆರೋಪಿ ಆಗ್ತೀಯ.
ಇಲ್ಲ ಸರ್, ಕೊಡ್ತೀವಲ್ಲ ಸರ್.
ಅಲ್ಲಿಂದ ಅಲ್ಲಿಗೆ ಹೋಗುತ್ತೆ ರಿಪೋರ್ಟ್, ಅಲ್ಲಿಂದ ಅಡ್ರೆಸ್ ಕೊಡು ಮೊದಲು ಫುಲ್ ಡೀಟೇಲ್.
ಇಲ್ಲ ಸರ್, ಕೊಡ್ತೀವಲ್ಲ ಸರ್, ಅದ್ರದ್ದೇನು ಕೊಡ್ತೀವಲ್ಲ ಸರ್. ಇದು ಅವ್ರ ಹೆಸರು ನಾಗನಗೌಡ ಅಂತ ಸರ್ ಅವರು, ನಾಗನಗೌಡ ಸರ್.
ನಾಗನಗೌಡ ಅಂತೆ.